ಪಾಕಿಸ್ತಾನಕ್ಕೆ ಈ ಪರಿಸ್ಥಿತಿ ಬರಬಾರ್ದಾಗಿತ್ತು ಅನಿಸುತ್ತೆ. ಯಾಕಂದರೆ ಇಲ್ಲಿ ಮೂರು ಜನ ಏನು ಕಾಣ್ತಾ ಇದ್ದಾರಲ್ಲ, ಇವತ್ತು ಭಾಳ ವೈರಲ್ ಆಗಿರುವಂಥ ಈ ಮೂರು ಜನ ವ್ಯಕ್ತಿಗಳು ನೀವು ವಿಡಿಯೋದಲ್ಲಿ ಅಥವಾ ಫೋಟೋದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾದರೂ ನೋಡಿರ್ತೀರ. ಇವರು ಮೂರು ಜನ ಭಾಳ ವೈರಲ್ ಆಗಿದ್ದಾರೆ, ಇಂಡಿಯಾಕ್ಕೆ ಪರಿಚಯ ಆಗಿದ್ದಾರೆ. ಇವರು ಮೂರು ಜನ ಭಾರತದ ಹೀರೋಗಳಂತ ಹೇಳ್ಬೋದು. ಫಸ್ಟ್ ಇದರಲ್ಲಿ ಇವ್ರು ಯಾರಪ್ಪ ಅಂದರೆ ಕರ್ನಲ್ ಸೋಫಿಯಾ ಕುರೇಶಿ. ನೆಕ್ಸ್ಟ್ ಇವರು ವಿಕ್ರಮ್ ಮಿಸ್ರಿ, ಭಾರತದ ವಿದೇಶಾಂಗ ಕಾರ್ಯದರ್ಶಿ ಅಂತ ಕರಿತೀವಿ. ನೆಕ್ಸ್ಟ್ ಇವರು ಮೂರನೇದವ್ರು ಯಾರಪ್ಪ ಅಂದರೆ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್. ಇವರು ಮೂರು ಜನ ಪ್ರೆಸ್ ಮೀಟ್ ಮಾಡಿ ನಾವು ಪಾಕಿಸ್ತಾನದ ಮೇಲೆ ಮೇ 7ರಂದು ಹೇಗೆಲ್ಲ ವಾಯುದಾಳಿ ಮಾಡಿದ್ವಿ, ಹೇಗೆಲ್ಲ ಉಗ್ರರ ನೆಲೆಗಳನ್ನು ನಾಶ ಮಾಡಿದ್ವಿ, ಅಲ್ಲಿ ಸುಮಾರು ಏನೆಲ್ಲ ನಡೀತು ಎಲ್ಲ ಒಂದು ಬ್ರೀಫ್ ಮಾಡೋದಕ್ಕೆ ಇವರು ಪ್ರೆಸ್ ಮೀಟ್ ಮಾಡಿದ್ರು. ಅದಕ್ಕೆ ಪಾಕಿಸ್ತಾನಕ್ಕೆ ಒಂದು ಅರ್ಥ ಆಗ್ಬೇಕು ಇಲ್ಲಿ, ವಿಚಾರ ಮಾಡಿ. ಇವ್ರು ಯಾರಿದ್ದಾರೆ? Colonel Sofiya Qureshi. Sofiya Qureshi Muslim ಮಹಿಳೆ. ಓಕೆ, ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ನೋಡಿ ಎಷ್ಟು ಎಷ್ಟು ಇಂಟೆಲಿಜೆಂಟ್ ಇದೆ ಅಂದರೆ ಮೆಸೇಜ್ ಹೆಂಗೆಲ್ಲ ಕೊಡುತ್ತೆ ಅಂತ. ಇದನ್ನ ಯಾರೂ ಬಾಯ್ಬಿಟ್ಟು ಹೇಳಿಲ್ಲ, ಬಟ್ ನಾವು ಇದನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಇನ್ನೊಬ್ರು ಯಾರು ಇಲ್ಲಿ? Wing commander Vyomika Singh. So ಈ ಆಪರೇಷನ್ ನಡೆಸಿದವ್ರು ಯಾರು? ಹೆಣ್ಮಕ್ಳು ಅಂತ. ಪಾಕಿಸ್ತಾನ ಹೊಡೆಯೋದಕ್ಕೆ ಹೆಣ್ಮಕ್ಳು ಸಾಕು ಅಂತ ಅರ್ಥ ಇದ್ರ ಮೀನಿಂಗ್. ಪಾಕಿಸ್ತಾನಕ್ಕೆ ಏನಾದರೂ ನಾವು ಕೆಲಸ ಮಾಡಬೇಕಾದ್ರೆ ಹೆಣ್ಮಕ್ಳು ಸಾಕು ಅಂತ. ಆಮೇಲೆ ಇಲ್ಲಿ ಇರೋರು ಯಾರು? ಇವರು ಮಹಿಳಾ ಮುಸ್ಲಿಂ. ಸೊ ಭಾರತದಲ್ಲಿರುವ ಮುಸ್ಲಿಮರು ಭಾರತೀಯರ ಜೊತೆಗಿದ್ದಾರೆ. Don't think Indian Muslims are with us. ಪಾಕಿಸ್ತಾನಿಗಳೇ, ಭಾರತದ ಮುಸ್ಲಿಮರು ನಮ್ಮ ಜೊತೆಗಿದ್ದಾರೆ ಅನ್ನೋದು ಮೊದಲು ತಲೆ ತೆಗೆದಾಕ್ಬಿಡಿ. ಯಾಕಂದ್ರೆ we all are Indians, ನಾವು ಭಾರತೀಯರು. ಅದಕ್ಕೆ ಬಹುಶಃ ಅವರಿಗೆ ಈ ಕಾರ್ಯವನ್ನು ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ, ಈ ಒಂದು ಕೆಲಸ ಅವರಿಗೆ ನೇಮಿಸಿದ್ದಾರೆ. ಎಸ್, ಅಫ್ಕೋರ್ಸ್ ಭಾರತದ ಮುಸ್ಲಿಮರೆಲ್ಲ ಭಾರತಕ್ಕೋಸ್ಕರ ಕೆಲಸ ಮಾಡೇ ಮಾಡ್ತಾರೆ, ಅದ್ರಾಗ ಯಾವ ಸಂದೇಹನೂ ಬೇಡ. ಇಲ್ಲಿ ಪಾಕಿಸ್ತಾನಕ್ಕೆ ನಾವು ಮೆಸೇಜ್ ಕೊಡಬೇಕಾಗಿತ್ತು. 2-3 ಮೆಸೇಜ್ಗಳು ಕೊಟ್ಟಿದ್ದೀವಿ ಇಲ್ಲಿ. ಏನು ಮೆಸೇಜ್ ಕೊಟ್ಟಿದ್ದೀವಿ? ಒಂದೇದು, ನಿಮ್ಮನ್ನು ಹೊಡೆಯೋಕ್ಕೆ ಹೆಣ್ಮಕ್ಳೇ ಸಾಕು, ಹೆಣ್ಮಕ್ಳೇ ಸಾಕು, ಮತ್ತೇನು ಬೇಕಾಗಿಲ್ಲ ಹೆಚ್ಚಿಗೆ. ಇನ್ನೊಂದೇನಪ್ಪ ಅಂದರೆ, ಭಾರತದ ಮುಸ್ಲಿಮರು ನಿಮ್ಮನ್ನು ಬಿಡಲ್ಲ, ಭಾರತದ ಮುಸ್ಲಿಮರು ಭಾರತವನ್ನು ಪ್ರೀತಿಸುತ್ತಾರೆ, ನಿಮ್ಮನ್ನಲ್ಲ ಅನ್ನೋದು ಮೆಸೇಜ್ ಕೊಡಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಇವರು ಪ್ರೆಸ್ ಮೀಟಿಗೆ ಬಂದಿದ್ದರು. ಭಾಳಷ್ಟು ಅದ್ಭುತವಾಗಿ ಕಾರ್ಯವನ್ನು ಮಾಡಿದ್ದಾರೆ. ಯಾಕಂದರೆ ಪೆಹಲ್ಗಾಮಲ್ಲಿ ಪಾಕಿಸ್ತಾನದ ಪ್ರೇರಿತ ಉಗ್ರಗಾಮಿಗಳು ನಮ್ಮ ಭಾರತೀಯ ಅಮಾಯಕರನ್ನು ಟಾರ್ಗೆಟ್ ಮಾಡಿದರು. 26 ಜನ ಅಮಾಯಕರ ಪ್ರವಾಸಿಗರನ್ನ ಸಾಯಿಸಿದ್ರು. ಅದಕ್ಕೆ ನಾವು ಪ್ರತೀಕಾರವಾಗಿ ಮೇ 7ರಂದು ನಾವು ಇವತ್ತು ಸ್ಟ್ರೈಕ್ ಮಾಡಿದ್ದೀವಿ. ಮತ್ತು ಮುಂದೆ ಈಗ ಯುದ್ಧದ ಒಂದು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಭಾರತ ಎಲ್ಲ ರೆಡಿ ಇತ್ತು. ಓಕೆ, ಪಾಕಿಸ್ತಾನಕ್ಕೆ ಏನೇನು ಪ್ರತ್ಯುತ್ತರ ಕೊಡಬೇಕು ಎಲ್ಲದಕ್ಕೂ ಭಾರತ ಸಿದ್ಧವಾಗಿದೆ. ಆಪರೇಷನ್ ಸಿಂಧೂರ್ ಅಂತ ಕರೀತಾರೆ ಇದಕ್ಕೆ, ತಮಗೆಲ್ಲ ಗೊತ್ತಿದೆ. ಆಪರೇಷನ್ ಸಿಂಧೂರ್ ಯಾಕೆ ಹೆಸರಿಟ್ಟಿದ್ದಾರೆ ಗೊತ್ತಾ? ಅವರೇನು ಮಹಿಳೆಯರ ಮುಂದೆ, ತಮ್ಮ ಮಹಿಳೆಯರ ಮುಂದೆ ತಮ್ಮ ಗಂಡನನ್ನು ಸಾಯಿ ಹೊಡೆದ್ರು ಅಂದರೆ ಅವರ ಸಿಂಧೂರನ್ನು ಅಳಗಿಸಿ ಹಾಕಿದ್ರು ಒಂದು. ಎರಡನೇದು ಇನ್ನೊಂದು ರೀಸನ್ ಇದೆ, ಭಾಳ ಜನರಿಗೆ ಗೊತ್ತಿಲ್ಲ ಇದು. ಇನ್ನೊಂದೇನಪ್ಪ ಅಂದರೆ, ಅವತ್ತು 26 ಜನರಿಗೆ ಏನು ಸಾಯಿ ಹೊಡೆದಿದ್ದಾರಲ್ಲ ಉಗ್ರಗಾಮಿಗಳು, ಸಾಯಿಸಿದಾರಲ್ಲ, ಅದೆಲ್ಲ ಹೆಡ್ ಶಾಟ್, ಹಣೆಗೆ ಹೊಡೆದಿದ್ದಾರೆ. ಸೊ ಹೀಗಾಗಿ ನಾವು ಹೆಡ್ ಶಾಟ್ ಕೊಟ್ಟಿವಿ, ನಿಮ್ಮ ಹೆಡ್ ಶಾಟ್, ಆಪರೇಷನ್ ಸಿಂಧೂರ್ ನಿಮ್ಮ ತಲೆಗೆ ಹೊಡಿತಾ ಇದ್ದೀವಿ ಹಂಗಂತೇಳಿ ಸುಮಾರು 9 ಕಡೆ, ಪಾಕಿಸ್ತಾನದ 9 ಕಡೆ ವಾಯುದಾಳಿಯನ್ನು ಮಾಡಿ ಸುಮಾರು 60ಕ್ಕಿಂತ ಹೆಚ್ಚು ಉಗ್ರರನ್ನ ಸಾಯಿಸಿದಾರ ಅನ್ನೋ ಮಾಹಿತಿ ಇದೆ. ಮಾತ್ರ ಪಾಕಿಸ್ತಾನದವರು ಅದನ್ನು ಬಿಟ್ಕೊಡ್ತಾ ಇಲ್ಲ.
ಅಲ್ಲಿನ ಉಗ್ರಗಾಮಿಗಳಿಗೆ ಅರ್ಥ ಆಗ್ಬೇಕು, ನೀವು ಸತ್ರು ನಿಮ್ಮ ಹೆಣ ಕುಟುಂಬಕ್ಕೆ ಒಪ್ಸಲ್ಲ, ಒಪ್ಸಿದ್ರೆ ಗೊತ್ತಾಗುತ್ತೆ, ನ್ಯೂಸ್ ಆಗ್ತಿತ್ತು. ಸೊ ಅಲ್ಲೇ ಎಲ್ಲ ಮುಚ್ಚಿಬಿಡ್ತಾರೆ ಅನ್ಸುತ್ತೆ, ಅಥವಾ ಎಲ್ಲ ಎಸ್ದು ಬಿಡ್ತಾರೆ ಅನ್ಸುತ್ತೆ. ಯಾಕಂದರೆ ಅದ್ರ ಹೊರ ಬರೋಕ್ಕೆ ಕೊಡಲ್ಲ ಅವ್ರಿಗೆ. ಇಷ್ಟು ಜನ ಸತ್ತಿದ್ದಾರೆ ಅಂದ್ರೆ ಪಾಕಿಸ್ತಾನದ ಮರ್ಯಾದೆ ಹೋಗುತ್ತಲ್ಲ, ಅಥವಾ ಉಗ್ರಗಾಮಿಗಳು ನಮ್ಮ ದೇಶದಲ್ಲಿದ್ದಾರೆ ಅಂತ ಮರ್ಯಾದೆ ಹೋಗುತ್ತಲ್ಲ. ಈಗ ಅವ್ರು ಏನು ಹೇಳ್ಕೊಂಡು ಬರ್ತಾ ಇದ್ದಾರೆ, ನಮ್ಮ ದೇಶದಲ್ಲಿ ಉಗ್ರಗಾಮಿಗಳೇ ಇಲ್ಲ, ಉಗ್ರಗಾಮಿಗಳ ನೆಲೆಗಳೇ ಇಲ್ಲ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಈಗ ಅವರೆಲ್ಲ ಸಿಕ್ತು ಅಂದ್ರೆ ಗೊತ್ತಾಗ್ತೈತಿ, ಅವ್ರ ಹೆಣಗಳೇ ಸಿಗಕ್ಕೆ ಕೊಡಲ್ಲ ಯಾರ ಕೈಗೂ. ಬಟ್ ಅಂದಾಜಿನ ಪ್ರಕಾರ 60 ಜನ ಉಗ್ರಗಾಮಿಗಳ ಸಾವನ್ನಪ್ಪಾಗಿದೆ, ಭಾಳಷ್ಟು ಜನರಿಗೆ ಇಂಜುರಿ ಆಗಿದೆ. ಆದರೆ ಯಾವುದೇ ಸಿವಿಲಿಯನ್ಸ್, ಯಾವುದೇ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ, ಯಾವುದೇ ಪಾಕಿಸ್ತಾನದ ಮಿಲಿಟರಿ ಕೂಡ ಟಾರ್ಗೆಟ್ ಮಾಡಿಲ್ಲ. ಯಾಕಂದರೆ ನಮಗೆ ಪಾಕಿಸ್ತಾನದ ಮಿಲಿಟರಿ ಶತ್ರು ಅಲ್ಲ, ಪಾಕಿಸ್ತಾನದ ಉಗ್ರಗಾಮಿಗಳು ನಮಗೆ ಶತ್ರು. ಮುಂದಿನ ದಿನಗಳಲ್ಲಿ ಏನಾದರೂ ಪಾಕಿಸ್ತಾನ ಮಿಲಿಟರಿ ಟಾರ್ಗೆಟ್ ಮಾಡಿದ್ರೆ ವಾಪಸ್ ಅವ್ರಿಗೆ ಕೊಡೋದು ಮಾತ್ರ guarantee. All right, thank you so much. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. Thank you.